ನಮಸ್ಕಾರಗಳು. ನನ್ನ ಹೆಸರು ಮಾರುತಿ ಗಂಜಗಿರಿ ಅಂತೇಳಿ, ಕಲಬುರಗಿ ಜಿಲ್ಲೆ. ಪತ್ರಿಕಾಗೋಷ್ಠಿ ಉದ್ದೇಶ ಏನಂತಂದರೆ, ದಿನ ಬೆಳಗಾದ್ರೆ ಸಾಕು ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ತತ್ವ ಸಿದ್ಧಾಂತಗಳ ಬಗ್ಗೆ ಮಾತನಾಡುವಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ಸ್ವಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರಿ ಅವಮಾನ ಆದರೂ ಕೂಡ ಕ್ರಮ ಕೈಗೊಳ್ಳದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ನಡೆಯನ್ನ ಹಾಗೂ ಒಂದು ಆ ವಿಷಯದ ಬಗ್ಗೆ ಬಾಯಿ ಬಿಡದೇ ಇರತಕ್ಕಂಥ ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರ ನಡೆಯನ್ನ ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವಾಗ ಅವಮಾನ ಆಯಿತು ಅಂತಂದ್ರ, ಕರ್ನಾಟಕ ರಾಜ್ಯ ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಂವಿಧಾನ ಜಾಥಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಲ್ಲದೆ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಯುವತ್ ಯುವಕರಿಗೆ, ಯುವತಿಯರಿಗೆ ಹಾಗೂ ಸಾರ್ವಜನಿಕರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಜಾಗೃತಿ ಮಾಡಬೇಕಂತಕ್ಕಂಥ ಒಂದು ಸದುದ್ದೇಶವನ್ನಿಟ್ಟುಕೊಂಡು ಆ ಕಾರ್ಯಕ್ರಮವನ್ನ, ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಅವರು. ಅವಾಗ ಮೇಲುಸ್ತುವಾರಿ ಸಮಿತಿಗಳನ್ನ ರಚನೆ ಮಾಡಿ ಇವತ್ತ ಜಿಲ್ಲಾಧಿಕಾರಿಗಳು, ಆಯಾ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಶೀಲ್ದಾರರು, ಸಮಾಜ ಕಲ್ಯಾಣ ಅಧಿಕಾರಿಗಳು ಪದೇ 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 ಸಭೆಗಳನ್ನ ಮಾಡಿ ಯಾವ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ಸಭೆಗಳನ್ನು ತೋಂಡ್ರು ಸಹಿತ ಇವತ್ತು ಅವರ ಸ್ವಕ್ಷೇತ್ರ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟ್ಕಲ್ ಗ್ರಾಮ ಪಂಚಾಯತಿಗೆ ಏನು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಬಂತು. ಅಲ್ಲಿ ನೂರಾರು ಮಹಿಳೆಯರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಸ್ವಾಭಿಮಾನಿಗಳು ಆ ಜಾಗೃತಿ ಜಾಥಾ ರಥವನ್ನ ಏನು ಪೂಜೆ ಮಾಡೋದ್ರ ಮೂಲಕ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಹರಿದಿರ್ತಕ್ಕಂಥ ಫ್ಲೆಕ್ಸ್ ಅನ್ನು ಬಳಸಿದ್ರು ಗ್ರಾಮ ಪಂಚಾಯತ್ ಪಿ ಡಿ ಒ ಮಹಾನಂದ ಗುತ್ತೇದಾರ್ ಅವರು. ಅವಾಗ ಹರಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹರಿದು ಫ್ಲೆಕ್ಸ್ ಅನ್ನು ನೋಡಿರ್ತಕ್ಕಂಥ ಅನುಯಾಯಿಗಳು ಆ ಪಿ ಡಿ ಒ ಮೇಡಮ್ ಅವರಿಗೆ ಪ್ರಶ್ನೆ ಮಾಡ್ತಾರೆ, ಮೇಡಮ್ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನ ಹರಿದಿದದ, ಇದು ಚೇಂಜ್ ಮಾಡಮಿ ಅಂತಂದಾಗ ಆ ಮೇಡಮ್ ಅವ್ರು ಏನಂತಾರಂತಂದ್ರ, ಇದು ಈಗಾಗಲೇ ಸಮಯ ಆಗ್ಯದ, ಇದು ಬೇಗ ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ, ಲೇಟ್ ಆಗ್ಯದ, ರಾತ್ರಿ ಏಳುವರೆ ಎಂಟು ಗಂಟೆ ಆಗ್ಲತ್ತದ ಅಂತೇಳಿ ಆ, ಅಂದಾಗ ಪರಿ ಪರಿಯಾಗಿ ಅಲ್ಲಿ ಅನುಯಾಯಿಗಳು ಕೇಳ್ಕೊಂಡಾಗ ಅವರು ಆ ಫ್ಲೆಕ್ಸ್ ಅನ್ನು ಬದಲಾವಣೆ ಮಾಡಲ್ಲ. ಅವ್ರದ್ದು ಅದೇ ರೀತಿ ಮೊಂಡುತನ ಮುಂದುವರೆಸಿದಾಗ ದಿಢೀರನೆ ಪ್ರತಿಭಟನೆಗಿಳಿದಂಥ ಸಂದರ್ಭದಲ್ಲಿ ಇವತ್ತ ಆ ಪಿ ಡಿ ಒ ಮೇಡಮ್ ಅವರು ಅಲ್ಲಿಂದ ಪರಾರಿ ಆಗ್ತಾರ. ಆಮೇಲೆ ಡಿ ವೈ ಎಸ್ ಪಿ ಅವರು, ತಹಶೀಲ್ದಾರ್ ಅವರು, D Y S P Sangamesh Hiremath ಅವರು ಮತ್ತ ಕಾಳಗಿ ತಾಲೂಕಿನ ತಹಶೀಲ್ದಾರ್ ಘಮಾವತಿ ರಾಠೋಡ್ ಅವರು ಬಂದು ಪಿ ಡಿ ಅವರಿಗೆ ಫೋನಿನ ಮೂಲಕ ಫೋನ್ ಮಾಡಿದಾಗ ಅವ್ರು ಫೋನ್ ಎತ್ತಿ ಆ ಸ್ಥಳಕ್ಕೆ ಬರ್ಲಾರ್ದನೆ ಅವ್ರು ನಿರ್ಲಕ್ಷ್ಯತನ ಮಾತುಗಳಾಡ್ತಾರೆ. ಅದು ಆಡಿದಕ್ಕಾಗಿ ಆ ರಟ್ಕಲ್ ಪೊಲೀಸ್ ಠಾಣೆಯಲ್ಲಿ ಇವರು ಮೇಲೆ ಪ್ರಕರಣ ದಾಖಲಾಗ್ತದ. ದಾಖಲಾದ ಮರುದಿನನೇ ಕಾಳಗಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂತಹ ವಿಲಾಸರಾಜ್ ಅವರಿಗೆ ನಾವು ಹೋಗಿ ಅವ್ರಿಗೆ ಲೆಟರ್ ಕೊಡ್ತೀವಿ, ಸರ್ ಈ ರೀತಿ ಅವಮಾನ ಆಗ್ಯದ, ರಾಷ್ಟ್ರ ನಾಯಕರಿಗೆ ಅವಮಾನ ಆಗ್ಯದ, ಜಿಲ್ಲೆ ಉಸ್ತುವಾರಿ ಸಚಿವರಿಗೆ, ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಿಗೂ ಕೂಡ ಅವಮಾನ ಆದಂಗ ಆಗ್ಯದ, ಅದಕ್ಕೆ ಇವ್ರ ಮೇಲೆ ಮೇಲಧಿಕಾರಿಗಳಿಗೆ ವರದಿ ಮಾಡ್ರಿ ಅಂತಂದ್ರ ಅವ್ರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ ಸರ್. ಏನಂದ್ರ ಇದಕ್ಕೆ ರಾಜಕೀಯ ಒತ್ತಡದ, ನಾನು ಅಸಹಾಯಕನಿದ್ದೀನಿ, ನಾ ಮೇಲಧಿಕಾರಿಗಳಿಗೆ ವರದಿ ಮಾಡ್ಲಕ್ಕಾಗಲ್ಲ, ನಾ ಸಸ್ಪೆಂಡ್ ಆದ್ರೂ ಪರವಾಗಿಲ್ಲ ಅಂತೇಳಿ ಅವರು ಆ ಫೈಲನ್ನ, ಆ ಕಡತವನ್ನ ತಳ್ಳಿ ಹಾಕ್ತಾರ. ಅದಾದ ನಂತರ ಸ್ವಲ್ಪ ದಿವ್ಸ ನಂತರ ಮತ್ತೊಬ್ರು ಏನು ಡಿಗ್ಗಿ ಅಂತಕ್ಕಂಥ ಬಸಲಿಂಗಪ್ಪ ಡಿಗ್ಗಿ ಅಂತಕ್ಕಂಥ ಇವರು ಬರ್ತಾರ. ಅವ್ರಿಗೆ ಹೋಗಿ ನಾವು ಏನ್ ಈ ವಿಷಯ ತಿಳಿಸಿದಾಗ ಅವರು ಜಿಲ್ಲಾ ಪಂಚಾಯತಿಗೆ ಆ ಫೈಲನ್ನ ಮೂವ್ ಮಾಡ್ತಾರೆ. ಅಲ್ಲಿ D S one Lakshman Singeri ಅಂತಕ್ಕಂಥ ವ್ಯಕ್ತಿ ಸುಮಾರು ಎಂಟು ತಿಂಗಳಾದ್ರೂ ಕೂಡ ಆ ಫೈಲು ಪರಿಶೀಲನೆ ಮಾಡ್ಲಾರ್ದಂಗ ಇವತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಅದು ರವಾನಿಸ್ದಂಗ ಅವ್ರು ಇಟ್ಟುಕೊಂಡಾರ. ಈ ವಿಷಯ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ತಂದಾಗ ಅದು ನನಗೆ ಬರವಣಿಗೆ ಮೂಲಕ ಕೊಡ್ರಿ ಅಂತ ಹೇಳಿದ್ರು. ಇವತ್ತು ಬರವಣಿಗೆ ಮೂಲಕ ರೈಟಿಂಗ್ದಾಗ ತಗೊಂಡು ಹೋದಾಗ ಅವರು ಆಪ್ತ ಸಹಾಯಕರು ಆ ಫೈಲನ್ನು ಮುಟ್ಟಿಲ್ಲ ಸರ್, ನೀವು ತಗೋರಿ ಸಾಬ್ರ ಕೈದಾಗೆ ಕೊಡು ಅಂತ ಹೇಳ್ತಾರೆ. ಈ ವಿಷಯ ನಿನ್ನೆ ನಾವು ಅವರಿಗೆ ಮೌಖಿಕವಾಗಿ ಹೇಳಿವಿ, ಸರ್ ಈ ರೀತಿ ಘಟನೆ ಆಗ್ಯದ, ರಟ್ಕಲ್ ಗ್ರಾಮ ಪಂಚಾಯತ್ನಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಐವತ್ತು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ಚಿಲ್ಲರ್ ಹಣ ನೀರು ನಿರ್ವಹಣೆಗಾಗಿ ಮತ್ತ ಏನ್ ಬೀದಿ ದೀಪಗಳ ನಿರ್ವಹಣೆಗಾಗಿ ನಿಗದಿ ಮಾಡಿತ್ತು. ಅದಕ್ಕಿಂತ ಹೆಚ್ಚಿಗೆ ಸುಮಾರು ಅರವತ್ತೇಳು ಲಕ್ಷ ಅರವತ್ತೇಳು ಲಕ್ಷ ಕ್ಕಿಂತ ಹೆಚ್ಚು ಹಣ ಏನು ಪಿ ಡಿ ಒ ಮೇಡಮ್ ಅವರು ಯಾವುದೇ ಗ್ರಾಮ ಸ ಪಂಚ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕರಲಾರ್ದೇನೆ, ಯಾವುದೇ ಸಭೆ ಮಾಡ್ಲಾರ್ದೇನೆ, ಯಾವುದು ನಡವಳಿ ಪಾಸ್ ಮಾಡ್ಲಾರ್ದೇನೆ ಅರವತ್ತೇಳು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೇಳು ರೂಪಾಯಿ ಇದು ಖರ್ಚು ಮಾಡ್ಯಾರ. ಇವ್ರ ಮೇಲೆ ಏನ್ ದೂರು ಕೊಟ್ಟಾಗ ಆ ದೂರು ಏನು ಒಂದ್ ಟೀಮ್ ರೆಡಿ ಮಾಡ್ತಾರ. ಆ ಟೀಮ್ ರೆಡಿ ಮಾಡಿ ಅವ್ರನ್ನೂ ಕೂಡ ಇವ್ರು ಮಾಡಿರ್ತಕ್ಕಂಥದ್ದು ಎನ್ಕ್ವೈರಿಗೆ ಹೋದಾಗ ಅವ್ರು ಏನ್ ಹೇಳ್ತಾರಂದ್ರೆ ಇಲ್ಲಿ ಯಾವುದೇ ದಾಖಲಾತಿಗಳು ನಮಗ್ ಕೊಟ್ಟಿಲ್ಲ, ಪಿ ಡಿ ಒ ಮೇಡಮ್ ಅವರು ಯಾವುದೇ ದಾಖಲಾತಿಗಳು ನಮಗ್ ಕೊಟ್ಟಿಲ್ಲ, ಇವರು ಏನು ಇದು ಹಣವನ್ನ ಕೊಳ್ಳೆ ಹೊಡೆದಿರ್ತಕ್ಕಂಥ ಏನು ಇದಕ್ಕೆ ಗುರಿಯಾಗ್ಯಾರ ಅಂತೇಳಿ ಅವರು ಜಿಲ್ಲಾ ಪಂಚಾಯತಿ ಸಿ ಒ ಅವರಿಗೆ ಲೆಟರ್ ಬರ್ದಾರ ಸರ್. ಅದು ಫೈಲ್ನು ಕೂಡ ನಿಮ್ಗೆ ಹಚ್ಚಿವಿ. ಇದು ಏನು D S one Lakshman Singeri ಅಂತಕ್ಕಂಥವ್ರ ಬಲ್ಲಿ ಇದು ಫೈಲ್ ಅದ. ಅವರು ಜಿಲ್ಲಾ ಪಂಚಾಯತಿ, ಕಲಬುರಗಿ ಜಿಲ್ಲಾ ಪಂಚಾಯತಿ ಟೋಟಲಿ ಭ್ರಷ್ಟ ಜಿಲ್ಲಾ ಪಂಚಾಯತ್ ಆಗಿ ಮಾರ್ಪಟ್ಟದ. ಅಲ್ಲಿ ಲಕ್ಷ್ಮಣ್ ಸಿಂಗೇರಿ ಎಂಬವರು ಯಾರು ಭ್ರಷ್ಟತನ ಮಾಡ್ತಾರ ಅವರಿಗೆ ಅವರು ಬೆನ್ನೆಲುಬಾಗಿ ಅವ್ರಿಗೆ ಕಾಯ್ತಕ್ಕಂಥ ಕೆಲಸ ಇವತ್ತು ಡಿ ಎಸ್ ಒನ್ ಕಲಬುರಗಿ ಅವ್ರು ಮಾಡ್ಲತ್ತಾರ. ಅದಕ್ಕೆ ನಾವು ನಿಮ್ಮ ಮೂಲಕ, ಪತ್ರಿಕಾ ಗೋಷ್ಠಿ ಮೂಲಕ, ಮಾಧ್ಯಮದ ಮೂಲಕ, ಸುದ್ದಿ ಮಾಧ್ಯಮದ ಮೂಲಕ ನಾವು ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ಲತ್ತೀವಿ. ಏನಂತಂದ್ರ ನೀವು ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ ನೀವೇನೋ ಒಳ್ಳೆತನದ ಮಾತಾಡ್ತೀರಿ. ಇವತ್ತು ನಿಮ್ಮ ಕ್ಷೇತ್ರದಾಗ, ಸ್ವಕ್ಷೇತ್ರದಾಗ ಕೂಡ ಈ ರೀತಿ ಅನ್ಯಾಯ ನಡೆದ್ರು, ಈ ರೀತಿ ಭ್ರಷ್ಟಾಚಾರ ನಡೆದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರತಿ ಬಾಯಿ ತೆರೆದ್ರ ಬಾಬಾ ಸಾಹೇಬ್ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಮಾತಾಡ್ತೀರಿ. ನಿಮ್ಮ ಸ್ವಕ್ಷೇತ್ರದಾಗ ದೀಪದ ಬುಡ ಕತ್ತಲಿದ್ದಪ್ಲೆ ಆಗ್ಬಾರ್ದು. ಈಗಲಾದ್ರೂ ಕೂಡ ನೀವು ಎಚ್ಚೆತ್ತುಕೊಂಡು ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರಿಗೆ ಯಾರ ಕೈಲತ್ತಾರ, ಅವ್ರಿಗೆ ಯಾರ ಭ್ರಷ್ಟರಿಗೆ ಹೊಟ್ಟೆಗೆ ಹಾಕೊಲತ್ತಾರ ಅಂಥವ್ರಿಗೆ ನೀವು ಏನು ಕಾನೂನಿನ ಕ್ರಮ ಕೈಗೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ತೀರಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಆಗ್ರಹ ಪಡಿಸ್ತಾರೆ.